ಜಾತಿ ಮೀರಿದ ಜ್ಯೋತಿ ಅಂದರೆ ಕನಕದಾಸರು. ಈ ನಾಡಿನಲ್ಲಿರುವಂಥ ಪ್ರಜ್ಞಾವಂತ ದಾಸನೆಂದರೆ ಕನಕದಾಸರು. ಅಂತಹ ಕನಕದಾಸರನ್ನು ಇಂದಿಗೂ ನೆನಪಿಸಿಕೊಳ್ಳುತ್ತಾರಂದರೆ ಎಂತಹ ಅದ್ಭುತವಾದ ಶಕ್ತಿ ದಾಸಯ್ಯನ ಒಳಗಡೆ ಇತ್ತು. ಆ ಶಂಕ ಜಾಗಟೆ ಒಳಗಡೆ ಇತ್ತು. ಜಾತಿಹೀನನೊಬ್ಬನನ್ನು ಆ ಕಾಲದಲ್ಲಿ ಜಾತಿ ಪ್ರಜ್ಞೆ ಇತ್ತು, ಅವನನ್ನು ಕತ್ತು ಹಿಡಿದು ಆಚೆಗೆ ತಳ್ಳಿದರೂ ಕೂಡ ಇವನೊಬ್ಬ ಆತನನ್ನು ಬಾಚಿಕೊಂಡಿದ್ದನು, ಆದಿಕೇಶವ. ಅವನನ್ನು ಆ ಒಂದು ವಿಶ್ವ ಪ್ರಜ್ಞೆ ಇದೆಯಲ್ಲ ಈ ಭೂಮಿಯಲ್ಲಿ ಮೇಲೆ ಎಷ್ಟೇ ಜನರು ಅಂದರೆ ಅಪ್ಪ, ತಾತ, ಮಗ, ಮುತ್ತಾತ ಎಲ್ಲರ ಹೆಸರು ಗೊತ್ತಿರುತ್ತದೆ. ಆದರೆ ಸುಮಾರು ಐದು ಸಾವಿರ ಮುನ್ನೂರ ನಲವತ್ತೆಂಟು ವರ್ಷಗಳ ಹಿಂದೆ ಹುಟ್ಟಿದ ಕನಕದಾಸನ ಹೆಸರು ಎಲ್ಲರಿಗೂ ಗೊತ್ತು, ಇವತ್ತಿಗೂ ಗೊತ್ತು. ದೇಶದ ಯಾವ ಮೂಲೆಗೆ ಹೋಗಿ ಕೇಳಿದರೂ ಅವರು ಗೊತ್ತಿಲ್ಲ ಅನ್ನೋದಿಲ್ಲ. ಏತಕ್ಕೆ ಗೊತ್ತು ಅಂದರೆ ಕನಕದಾಸರು ಇತಿಹಾಸವನ್ನು ಯಾರು ನಿರ್ಮಾಣ ಮಾಡುತ್ತಾರೆ ಹೇಳಿ? ಸ್ವಾಮಿ ವಿವೇಕಾನಂದರು ಒಂದು ಸುಂದರವಾದ ಮಾತನ್ನು ಹೇಳುತ್ತಾರೆ. ಏನಂತ? ಜಗತ್ತಿನ ಇತಿಹಾಸ ಅಂದರೆ ಅದು ಮನುಷ್ಯರ ಇತಿಹಾಸ. ಹುಲಿಯೊಂದು ಹುಟ್ಟಿತು, ಅದು ಇತಿಹಾಸ ಅಲ್ಲ. ಆನೆಯೊಂದು ಬದುಕಿದೆ, ಅದು ಇತಿಹಾಸ ಅಲ್ಲ. ಸಿಂಹ ಬದುಕಿದೆ, ಜಿಂಕೆ ಹುಟ್ಟಿದೆ, ಇವೆಲ್ಲ ಇತಿಹಾಸ ಅಲ್ಲ. ಅಂದರೆ ಯಾರಿಗೆ ಅಪಾರ ಶ್ರದ್ಧೆ ಇಟ್ಟು ಇಟ್ಟುಕೊಂಡು ಬದುಕುತ್ತಾರೋ, ಯಾರಿಗೆ ತನ್ನ ಮೇಲೆ ಶ್ರದ್ಧೆ ಇರುತ್ತದೆಯೋ ಅವನು ಮಾತ್ರ ಇತಿಹಾಸ ಆಗುತ್ತಾನೆ ಅಂತ ಸ್ವಾಮಿ ವಿವೇಕಾನಂದವರು ಹೇಳ್ತಾರೆ. ಮನುಷ್ಯರ ಜೀವನ ಮಾತ್ರ ಇತಿಹಾಸ. ಬಹುಶಃ ಕನಕದಾಸ ಸುಮಾರು ಐದು ಸಾವಿರದ ಮುನ್ನೂರ ನಲವತ್ತೇಳು ನಲವತ್ತೆಂಟು ವರ್ಷಗಳಾದ ಮೇಲೂ ಬದುಕಿದ್ದಾನ ಅಂದರೆ ಅವನ ಒಳಗಿನ ಇದ್ದ ಶ್ರದ್ಧೆ ಮಾತ್ರ ಕನಕದಾಸ ಇವತ್ತು ಉಳಿದಿದ್ದಾನೆ. ಅವನ ಒಳಗಿರುವಂಥ ಒಂದು ಶ್ರದ್ಧೆ. ಕನಕದಾಸ ಇಡೀ ಜಗತ್ತಿನ ಮುಂದೆ ಇತಿಹಾಸವನ್ನು ಒಂದು ಸಂದೇಶವನ್ನು ಸಾರಿದ್ದಾರೆ ಅವರು. ಜಾತಿ ದೊಡ್ಡದು ಎಂದು ನೀನು ಸಾರಿದರೆ ಶ್ರದ್ಧೆ ದೊಡ್ಡದು ಅಂತ ನಾನು ಹೇಳುತ್ತೇನೆ. ಅಂದರೆ ಉಡುಪಿಯಲ್ಲಿ ಸವಾಲು ಹಾಕಿ ನಿಂತಿದ್ದಾರೆ.
ಯಾರು ಕನಕದಾಸರು ಹುಟ್ಟಿದಾಗ ಅಂದರೆ ಕನಕದಾಸ ಒಬ್ಬ ಸಾಮಾನ್ಯ ಮನೆಯಲ್ಲಿ ಹುಟ್ಟಿದವನಲ್ಲ, ಶ್ರೀಮಂತ ಮನೆಯಲ್ಲೇ ಹುಟ್ಟಿದವನು, ಧನನಾಯಕ ಮನೆಯಲ್ಲೇ ಹುಟ್ಟಿದವನು. ಆತ ಒಂದು ಸಣ್ಣ ರಾಜ್ಯದ ರಾಜನಾಗಬೇಕೆಂದು ಆಸೆ ಇತ್ತು ಆತನಲ್ಲಿ. ಆದರೆ ಅವನ ಅಂತರಾತ್ಮ ಸದಾ ಹೇಳುತ್ತಿತ್ತು, ನೀನು ದಾಸನಾಗು, ನೀನು ದೇವರಿಗೆ ದಾಸನಾಗು, ಆದರೆ ಕನಕದಾಸರಿಗೆ ನಾನು ಅರಸನಾಗುತ್ತೇನೆ ಅಂತಲೇ ವಾದಿಸುತ್ತಾ ಇದ್ರಂತೆ. ಕಡೆಗೂ ಯುದ್ಧದ ಒಳಗಡೆ ಕನಕದಾಸರು ಯಾವ ರೀತಿ ಪೆಟ್ಟು ತಿನ್ನುತ್ತಾರಂದ್ರೆ, ಮಹಾಪರಾಕ್ರಮಿಗಳು, ಮಹಾ ಸಾಹಸಿಗಳು. ಅಂದರೆ ಚಿಕ್ಕ ಹುಡುಗನಿದ್ದಾಗಲೇ ಬೇಟೆಯಾಡುತ್ತಾ ಇದ್ರಂತೆ ಅವರು. ಬೇಟೆಯಾಡೋದಕ್ಕೆ ಆಸೆ ಪಟ್ಟಿದ್ದಾರಂತೆ. ಹಂಗಾಗಿ ಅಂದು ಗುಹೆಯಲ್ಲಿ ಮಲಗಿರುವ ಹುಲಿಗಳ ಬಾಲವನ್ನು ಹಿಡಿದು ದರ ದರ ಎಳೆದುಕೊಂಡು ಬಂದು ಅದರ ಮುಸುಡಿ ಮೇಲೆ ಗುದ್ದುತ್ತಾ ಇದ್ರಂತೆ. ಗುದ್ದಿ ಯುದ್ಧವನ್ನು ಮಾಡ್ತಾ ಇದ್ರಂತೆ. ನಾವು ಅಂದ್ಕೊಂಡಿವಿ ಸಂಗೊಳ್ಳಿ ರಾಯಣ್ಣ ಮಾತ್ರ ಕಲಿ ಅಂದ್ಕೊಂಡಿದೀವಿ. ಇಲ್ಲ, ಕನಕದಾಸನು ಕೂಡ ಕಲಿನೇ. ಇಂತಹ ಸಾಹಸವನ್ನು ಕಂಡ ವಿಜಯನಗರದ ಅರಸರು ಉತ್ತಮ ಪಾಳೆಗಾರನಾಗಿ ಮಾಡಿ ಅವರ ಜೊತೆಯಲ್ಲಿ ಇಟ್ಟುಕೊಂಡಿದ್ದರಂತೆ. ಎಲ್ಲರೂ ಸೇರಿ ಕನಕದಾಸರು ಎಲ್ಲರೂ ಸೇರಿ ಕನಕದಾಸರನ್ನು ನೆಲಕ್ಕೆ ಉರುಳಿಸಿದ್ದಾಗ ನಂತರ ಅವರಿಗೆ ಅರ್ಥ ಆಗುತ್ತದೆ ಅಂತೆ, ಯುದ್ಧದಲ್ಲಿ ಜೀವನ ಅನ್ನೋದು ಇಷ್ಟೇ ಅಂತ ತಿಳಿದುಕೊಂಡು ಕೈಯಲ್ಲಿದ್ದ ಖಡ್ಗವನನ್ನ ನೆಲಕ್ಕೆ ಬಿಸಾಡಿ ತಂಬೂರಿಯನ್ನು ಹಿಡಿತಾರಂತೆ. ರಕ್ಷಾ ಕವಚವನ್ನು ಹಾಕಿಕೊಂಡಿದ್ರಲ್ಲ, ಅದನ್ನು ಬಿಸಾಡಿ ಕಂಬಳಿಯನ್ನು ಹೊದ್ದುಕೊಂಡು ತಂಬೂರಿಯನ್ನು ಹಿಡಿದುಕೊಂಡು ಹಾಡು, ಕುಣಿಯೋದು, ನಲಿಯೋದು ಅನ್ನು ಕನಕದಾಸರು ಮಾಡ್ತಾರಂತೆ. ಅಂದರೆ ಕನಕ ಜಾತಿ ಮೀರಿದ ಜ್ಯೋತಿ ಅಂತ ನಾವಿಲ್ಲಿ ಹೇಳ್ಬೋದು. ಅಂದರೆ ನಮಗೆ ಕನಕದಾಸ ಅಂದ ತಕ್ಷಣವೇ ನಮ್ಮ ಮನಸ್ಸಿಗೆ ನಾನಾ ಚಿತ್ರಗಳು ಬಂದು ಹೋಗುತ್ತವೆ. ಅಂದು ಸಮಾಜವನ್ನು ಜಾತಿ ಅನ್ನುವುದು ಕನಕದಾಸವರಿಗೆ ಯಾವ ರೀತಿಯಾಗಿ ತೊಂದರೆ ಕೊಟ್ಟಿತ್ತು ಅನ್ನೋದಕ್ಕೆ ನಮಗೆ ಕೇವಲ ಕನಕದಾಸ ಜಯಂತಿ ಬಂದಾಗ ಮಾತ್ರ ಅಲ್ಲ, ಸದಾ ನಮಗೆ ಈ ಜಾತಿ ಅಂತ ಬಂದಾಗೆಲ್ಲ ಕನಕದಾಸರ ನೆನಪಾಗುತ್ತದೆ. ಅವರು ಎಷ್ಟು ಆ ಪೆಟ್ಟನ್ನು ತಿಂದಿರ್ಬೋದು, ಅವರನ್ನು ಕಟ್ಟಿ ಉಡುಪಿಯಲ್ಲಿರ್ಬೋದು, ತಿರುಪತಿಯಲ್ಲಿರ್ಬೋದು, ನಾವೆಲ್ಲ ನೋ ಕೇಳಿರುವಂಥ ಕತೆಗಳು ಇವೆಲ್ಲ. ಅವರೆಷ್ಟು ನೋವು ತಿಂದಿರ್ಬೋದು, ಎಷ್ಟು ಸಂಕಟ ಪಟ್ಟಿರ್ಬೋದು.
ಅವರೆಲ್ಲರೂ ಅವತ್ತು ಅವತ್ತು ಅವರು ಅದನ್ನು ಆ ಕೆಲಸವನ್ನು ಮಾಡ್ತಾ ಇದ್ದಿದ್ರೆ ಇವತ್ತೆಲ್ಲರೂ ಸಮಾಜ ಹೀಗಿರ್ತಿರ್ಲಿಲ್ಲ, ಸಮಾಜದಲ್ಲಿ ಜನ ಹೀಗೆ ಬದುಕಲಿಕ್ಕೆ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಜಾತಿ ಮೀರಿದ ಜ್ಯೋತಿ/ಕನಕದಾಸರು ಮತ್ತೊಂದು ಸಲ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.